ಬಿಜೆಪಿಯವರು ನಥಿಂಗ್ ಬಟ್ ತಾಲಿಬಾನ್ ಏಜೆಂಟ್ಸ್ ನಾವು ಮೊನ್ನೆ ನಾಚಿಕೆ ಬಗ್ಗೆ ಬಿಜೆಪಿಯವರಿಗೆ ನಾಚಕಿರಿ ಈ ದೇಶದಲ್ಲಿ ನಾಚಕಿ ಮಾನ ಮರೆಯದಿದ್ರೆ ಬಿಜೆಪಿ ಯುವಕರಲ್ಲಿ ಬಿಜೆಪಿಯ ಸೆನ್ಸಿಟಿವ್ ಬುದ್ಧಿವಂತರು ರಾಜಕಾರಣದಲ್ಲಿ ಮನವಿ ಮಾಡ್ಕೊಳ್ತೀನಿ ನೀವು ಅಗಲಗಲ ಕಾಂಗ್ರೆಸ್ ತಾಲಿಬಾನ್ ಕಾಂಗ್ರೆಸ್ ತಾಲಿಬಾನ್ ಅಂತದ್ರಿ ತಾಲಿಬಾನ್ ಫಾರೆಸ್ಟ್ ಫಾರಿನ್ ಮಿನಿಸ್ಟ್ರಿ ದೇಶಕ್ಕೆ ಬರ್ತಾನೆ ಬಂದ್ಬಿಟ್ಟು ಡಿಕ್ಟೇಟ್ ಮಾಡ್ತಾನೆ ಯಾವ ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತ ಹೇಳಿ ಯಾವ ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಫಸ್ಟ್ ಅವ್ನು ಬರಲೇಬಾರ್ದು ಅವ್ನು ಬಂದಿದಾನೆ ಇವತ್ತು ನಾವು ಅವ್ರ ಜೊತೆ ಟೈಅಪ್ ಮಾಡ್ಕೊಳ್ತಾ ಇದೀವಿ ತಾಲಿಬಾನ್ ಜೊತೆ ಟೈಅಪ್ ಮಾಡ್ಕೊಳ್ತಿದ್ವಿ ಇವತ್ತು ಯಾವ ತಾಲಿಬಾನ್ ವಿರುದ್ಧ ದಿನಾ ಬೆಳಿಗ್ಗೆ ಇದ್ರೆ ಮಾತನಾಡ್ತಿದ್ರು ಇವತ್ತು ತಾಲಿಬಾನ್ ಕರ್ಕೊಂಬಂದು ನೀವು ಅವ್ನು ಫಾರಿನ್ ಮಿನಿಸ್ಟ್ರಿಗೆ ಕರೆಸಿ ಫಾರಿನ್ ಮಿನಿಸ್ಟರ್ ಕಂಡೀಷನ್ ಆಗ್ತಾನೆ ನಮ್ಮ ಅಕ್ಕ ತಂಗಿಯರು ಈ ದೇಶದ ಹೆಣ್ಮಕ್ಳು ಯಾರು ಪ್ರೆಸ್ ರಿಪೋರ್ಟ್ ಇರಬಾರ್ದು ಅಂತ ಹೇಳ್ತಾನಲ್ಲ ನಾಚಿಕೆ ಮಾನ ಮರದಿದೆ ದಿನಾ ಬೆಳಗ್ಗೆ ಇದ್ರೆ ದುರ್ಗಾ ಪೂಜೆ ಆ ಪೂಜೆ ಲಕ್ಷ್ಮೀ ಪೂಜೆ ಎಲ್ಲ ಅಂತ ಹೇಳ್ತಿರಲ್ಲ ಮತ್ತೆ ಈಗೆಲ್ಲ ನಿಮ್ ಗಂಡಸ್ತನ ಗಂಡಸ್ಥಾನ ಬಿಜೆಪಿಯರು ಬಹಳ ದೊಡ್ಡ ದೊಡ್ಡದು ಕುಂಕುಮ ಹಾಕೊಂಡು ಬಹಳ ಭಾಷಣ ಮಾಡ್ತಿದ್ರಲ್ಲ ನಿಮ್ಗೆ ನಾಚಿ ಆಗದಲ್ಲ ನಿಮಗೆ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳ್ತಾನಲ್ಲ ಅವನು ಊಜಿ ಫಸ್ಟ್ ಆಫ್ ಆಲ್ ವೈ ಡೂ ಯು ಅಗ್ರಿ ಟು ಸಚ್ ಥಿಂಗ್ಸ್ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಇದ್ರ ಬಗ್ಗೆ ಆರ್ ಎಸ್ ಎಸ್ ವಿರುದ್ಧ ಮಾತಾಡಿದ್ವಾ ಯಾ ಹಿಂದೂ ಹಿಂದೂ ಸಂಘಟನೆಗಳು ಹಿಂದೂ ಸನಾತನ ಧರ್ಮಗಳು ಯಾರು ಮಾತನಾಡೋದಿಲ್ಲ ನಮ್ಮ ಕ ತಂಗಿರ್ತಾನೆ ಬೇಡ ಅವನು ಯಾರು ಹೇಳಿರೋದು ಯಾರು ಬೇಡ ಅಂತ ಅವನು ಅದಕ್ಕೇನ ಖೇಡ್ ಅಂತಂದ್ರೆ ಮೊನ್ನೆ ಸಿ ಜಿ ಆಗಿ ಚಪ್ಪಲಿ ಹೊಡ್ದಲ್ರಿ ಯಾರು ಜ್ಯೋತಿಬಾ ಪುಲೆ ಅವರಿಗೆ ಚಪ್ಪಲಿ ಹೊಡೆದ್ರು ಅದೇ ಜನ ಇವತ್ತು ಸಗಣಿಲೆ ಯಾವ್ ಜ್ಯೋತಿಪಾ ಪುಲ್ಲ ಹೊಡ್ದ್ರು ಅದೇ ಜನ ಇವತ್ತು ಚಪ್ಪಲಿ ಸೀಜೆ ಹೊಡೆದಿದ್ದಾರೆ ಆಗ್ಲಿ ಸಮರ್ಪಕವಾದ ಚರ್ಚೆ ಆಗ್ಬೇಕಲ್ಲ ಇದೆಲ್ಲ ಒಂದ್ ಜಾಗ ಚರ್ಚೆ ತರ್ಕ ಇದು ಮುಗಿಬೇಕು ಆಗ್ಲಿ ಚರ್ಚೆ ಆಗ್ಲಿ